ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಸೋಲು ಎಂದರೆ ಜೀವನದಲ್ಲಿ ಪ್ರತಿಯೊಬ್ಬರು ಅನುಭವಿಸುವ ಅಂಶ. ಸೋಲು ಎಂದೂ ಶಾಶ್ವತವಲ್ಲ. ಅದು ನಮ್ಮನ್ನು ಹೊಸ ಅವಕಾಶಗಳತ್ತ ಮುನ್ನಡೆಸಲು ದಾರಿ ತೋರಿಸುವ ಪಾಠ. ಸೋಲು ಅಂದರೆ ನಿರೀಕ್ಷಿತ ಯಶಸ್ಸು ಸಿಗದಿರುವುದು ಮಾತ್ರ. ಆದರೆ ಇದು ನಮ್ಮ ಶಕ್ತಿಗಳನ್ನು ಪರಿಶೀಲಿಸುವ, ನಾವು ಎಲ್ಲಿ ತಪ್ಪಿದ್ದೇವೆ ಎಂದು ಗುರುತಿಸುವ ಮತ್ತು ಮುಂದಿನ ಪ್ರಯತ್ನಕ್ಕಾಗಿ ಸಿದ್ಧಗೊಳಿಸುವ ಒಂದು ಅವಕಾಶವಾಗಿದೆ. ಸೋಲು ನಮ್ಮಲ್ಲಿರುವ ಅಸಾಧಾರಣ ಶಕ್ತಿಯನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತದೆ. ಪ್ರತಿಯೊಂದು ಸೋಲು ಜೀವನದಲ್ಲಿ ಬೋಧನೆಯಾಗಿ ಪರಿಣಮಿಸುತ್ತದೆ. ಸೋಲಿನಿಂದ ನಾವು ನಮ್ಮ ದೋಷಗಳನ್ನು ಸರಿಪಡಿಸಲು ಹಾಗೂ ಮುಂದಿನ ದಾರಿಯೆಡೆಗೆ ಹೊಸ ದಾರಿ ಕಾಣಲು ಸಾಧ್ಯವಾಗುತ್ತದೆ. ಸೋಲು ನಮ್ಮ ಆತ್ಮ ಸಂಬಂಧವನ್ನು ಬಲಪಡಿಸುತ್ತದೆ. ಪ್ರತಿಯೊಂದು ಸೋಲಿನಿಂದ ನಾವೆಷ್ಟು ಶಕ್ತಿಶಾಲಿಯಾಗುತ್ತೇವೆ. ಸೋಲು ಮತ್ತು ಯಶಸ್ಸು ಎರಡು ನಾಣ್ಯದ ಮುಖಗಳಿದ್ದಂತೆ. ಸೋಲಿಲ್ಲದೆ ಯಶಸ್ಸು ಬಲು ಅಪೂರ್ಣ. ಮಹಾನ್ ವ್ಯಕ್ತಿಗಳು ಸೋಲಿನಿಂದಲೇ ಗೆಲುವಿನ ಬಲವನ್ನು ಪಡೆದಿದ್ದಾರೆ. ಥಾಮಸ್ ಅಲ್ವಾ ಎಡಿಸನ್ ಅವರು 1000 ಬಾರಿ ಯಶಸ್ವಿ ಆಯ್ಕೆಗಳನ್ನು ಕಂಡುಹಿಡಿಯುವ ಮೊದಲು ಎಷ್ಟೋ ಬಾರಿ ಸೋತಿದ್ದರ ಬಗ್ಗೆ ಹೇಳಿಕೊಂಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಜೀವನವು ಹಲವು ಸವಾಲುಗಳಿಂದ ಕೂಡಿದ್ದರೂ ಅವರು ಸೋಲನ್ನು ತಮ್ಮ ಬಲವನ್ನಾಗಿ ಬಳಸಿಕೊಂಡು ಭಾರತವನ್ನು ಸ್ವಾತಂತ್ರ್ಯಕ್ಕೆ ತಲುಪಿಸಿದರು. ಸೋಲು ನಮ್ಮ ತಪ್ಪುಗಳನ್ನು ಗುರುತಿಸಿ ಅವುಗಳನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ. ಪ್ರತಿಯೊಂದು ಸೋಲಿನಿಂದ ಹೊಸ ಮಾರ್ಗಗಳನ್ನು ಹುಡುಕಲು ಪ್ರಯತ್ನಿಸೋಣ. ಸೋಲು ಬಂದಾಗಲೇ ನಾವು ನಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬಾರದು. ಸೋಲು ನಮ್ಮನ್ನು ಹಿಂಜರಿಸಲು ಬರುವುದಿಲ್ಲ. ಅದು ಹೊಸ ಪ್ರಯತ್ನವನ್ನು ಪ್ರೇರೇಪಿಸುವ ಸಂಕೇತವಾಗಿದೆ. ಸೋಲು ಕಡಿವಾಣವಲ್ಲ, ಅದು ಬಲವರ್ಧಕವಾಗಿದೆ. ನಮ್ಮ ನಂಬಿಕೆಯಿಂದ ನಾವು ಮುಂದುವರಿಯಬೇಕು. ನಮ್ಮ ಜೀವನದಲ್ಲಿ ಸೋಲು ಒಂದು ಅವಿಭಾಜ್ಯ ಭಾಗ. ಇದನ್ನು ನಾವು ನಮ್ಮ ಶ್ರದ್ಧೆಯಿಂದ, ಶ್ರಮದಿಂದ ಮತ್ತು ನಿರಂತರ ಪ್ರಯತ್ನದಿಂದ ಜಯಿಸಬೇಕು. ಗೆಲುವಿನ ನಂಬಿಕೆ ಮತ್ತು ನಮ್ಮ ಕರ್ಮ ನಮ್ಮನ್ನು ಯಶಸ್ಸಿನತ್ತ ಕರೆದೊಯ್ಯಲಿದೆ. ಧನ್ಯವಾದಗಳು.